ಭಾರತ್ ಮಾತಾ ಕೀ ಜೈ ಸನಾತನ ಹಿಂದೂ ಧರ್ಮ ಕೀ ಸಿಂಧೂರ ಎಂಬ ಬಹಳ ಅದ್ಭುತವಾದ ಹೆಸರಿನೊಂದಿಗೆ ನಿನ್ನೆ ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷ ಬಹಳ ಒಂದು ಸುಮುಹೂರ್ತದಲ್ಲಿ ಭಾರತ ದೇಶ ಶತ್ರು ರಾಷ್ಟ್ರವಾದಂತಹ ಪಾಕಿಸ್ತಾನದ ಜೊತೆಗೆ ಯಾರು ನಮ್ಮ ಹಿಂದೂ ಧರ್ಮ ವಿರೋಧಿಗಳಿದ್ರು ಉಗ್ರಗಾಮಿಗಳಿದ್ರು ಅವ್ರನ್ನ ಸಂಹಾರ ಮಾಡಲಿಕ್ಕಾಗಿ ಯುದ್ಧವನ್ನ ಘೋಷಣೆ ಮಾಡಿ ಆರಂಭ ಮಾಡಿದೆ ನಮ್ಮ ದೇಶ ಸನಾತನ ಹಿಂದೂ ಧರ್ಮ ಅಖಂಡ ಭಾರತ ಅಖಂಡ ಭಾರತ ಭೂಪಟವನ್ನು ನೋಡಿದರೆ ಇವತ್ತು ಅಖಂಡ ಭಾರತವಾಗಿಲ್ಲ ಮತ್ತೆ ಅಖಂಡ ಭಾರತವಾಗಿ ಭಾರತ ಮಾತೆ ವಿರಾಜಮಾನ ಆಗಬೇಕು ಅದಕ್ಕಾಗಿ ಈ ಈ ಯುದ್ಧದಲ್ಲಿ ಸಂಪೂರ್ಣವಾಗಿ ನಮ್ಮ ದೇಶದ ಸೈನಿಕರಿಗೆ ಜಯ ಆಗಬೇಕು ಈ ಒಂದು ದೃಷ್ಟಿಯಿಂದ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು ಅಸಂಘಟಿತ ಪುರೋಹಿತರ ಸಂಘಟನೆ ಮಂದಿರ ಮಹಾಸಂಘದ ಸಂಘಟನೆ ನಮ್ಮ ರವರು ನಮ್ಮ ಜೊತೆಗಿದ್ದಾರೆ ಹಾಗೆ ನಮ್ಮ ಮಹೇಶ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ ನಾವೆಲ್ಲ ಒಟ್ಟಾಗಿ ಚರ್ಚಿಸಿ ಲೋಕ ಕಲ್ಯಾಣಾರ್ಥವಾಗಿ ದೇಶದ ಸೈನಿಕರಿಗೆ ಶಕ್ತಿ ಬರಬೇಕು ನಮ್ಮ ಶತ್ರು ದಮನವಾಗಬೇಕು ಈ ಒಂದು ದೃಷ್ಟಿಯಿಂದ ವೇದದಲ್ಲಿ ಮನ್ಯು ಸೂಕ್ತ ಅನ್ನುವಂಥ ಬಹಳ ಪರಮ ಪವಿತ್ರವಾದಂತಹ ಒಂದು ವೇದ ಮಂತ್ರ ಇದೆ ಈ ಒಂದು ವೇದ ಮಂತ್ರವನ್ನ ಇಡೀ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನಗಳು ಎಲ್ಲ ಅರ್ಚಕರು ಎಲ್ಲ ಪುರೋಹಿತರು ಮುಜರಾಯಿ ದೇವಸ್ಥಾನ ಆಗಿರ್ಬೋದು ಖಾಸಗಿ ದೇವಸ್ಥಾನ ಆಗಿರ್ಬೋದು ಎಲ್ಲ ಕಡೆಯಲ್ಲೂ ಸಹ ಈ ಒಂದು ಜಪವನ್ನ ಇವತ್ತಿನಿಂದ ರಾಷ್ಟ್ರದ ಸೈನಿಕರ ಶಕ್ತಿಗಾಗಿ ಸೈನಿಕರಿಗೆ ಶಕ್ತಿ ಬರಬೇಕು ಈ ಒಂದು ದೃಷ್ಟಿಯಿಂದ ಈ ಒಂದು ಜಪವನ್ನ ಎಲ್ಲರೂ ಪುರೋಹಿತರು ಅರ್ಚಕರು ಮನೆ ಮನೆಗಳಲ್ಲಿ ಮಾಡಬೇಕು ಅನ್ನುವಂತ ಒಂದು ಪ್ರಾರ್ಥನೆಯನ್ನ ನಾವೆಲ್ಲ ಸಂಘ ಸಂಸ್ಥೆಯ ಪರವಾಗಿ ನಾನು ಮಾಡ್ತಾ ಇದ್ದೇನೆ ಮನ್ಯು ಸೂಕ್ತ ಪೂರ್ಣ ಬರುವಂತಹ ಪುರೋಹಿತರು ಪೂರ್ತಿ ಮನ್ಯು ಸೂಕ್ತವನ್ನ ಪಾರಾಯಣ ಮಾಡಿ ಅದಿಲ್ಲದೆ ಹೋದ್ರೆ ಕೊನೆಯಲ್ಲಿ ಒಂದು ಋಕ್ ಮಂತ್ರ ಇದೆ ಸಂಸೃಷ್ಟ ದತ್ತುಹೋ ಭಿಯಂತ ಹೃದಯೇಶೋ ಶತ್ರವ ಪರಾಜಿತಾಸೋ ಅಪ ನಿಲಯಂತ ಅನ್ನುವಂತಹ ಒಂದು ಮಂತ್ರ ಶತ್ರುವಃ ಪರಾಜಿತಾಸ ಅದರಲ್ಲಿ ನಮಗೆ ಅರ್ಥ ಆಗಿರ್ತದೆ ಈ ಒಂದು ಮಂತ್ರವನ್ನು ಒಂದು ಕೋಟಿ ಜಪ ನಾವು ಮಾಡಬೇಕು ಇವತ್ತಿನಿಂದ ಆರಂಭ ಮಾಡೋಣ ನಮ್ಮ ಕರ್ನಾಟಕ ಕರ್ನಾಟಕದಾದ್ಯಂತ ಎಲ್ಲ ಮಠ ಮಾನ್ಯಗಳಲ್ಲೂ ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲೂ ಈ ಒಂದು ಮಂತ್ರದ ಜಪ ಅವರವರ ಪುರೋಹಿತರು ಮನೆಗಳಲ್ಲಾದರೂ ಆಗ್ಬೋದು ಈ ಒಂದು ಜಪವನ್ನು ಮಾಡಬೇಕು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿನಲ್ಲಿ ನಮ್ಮ ಅರ್ಚಕ ವೃಂದ ಇದೆ ಅವರವರೇ ಒಂದು ತಂಡವನ್ನು ಮಾಡಿಕೊಂಡು ಎಷ್ಟೆಷ್ಟು ಜಪ ಆಗಿದೆ ಅಂತ ಸಂಖ್ಯೆಯನ್ನು ಇಟ್ಟುಕೊಳ್ಳಿ ಆ ಪ್ರಕಾರವಾಗಿ ನಾವು ಒಂದು ಕೋಟಿ ಜಪವನ್ನು ಮಾಡೋಣ ಇದು ಖಂಡಿತವಾಗಿ ನಮ್ಮ ದೇಶಕ್ಕೆ ಶಕ್ತಿ ಬರುತ್ತೆ ನಮ್ಮ ಸೈನಿಕರಿಗೆ ಇನ್ನೂ ಹೆಚ್ಚು ಶಕ್ತಿ ಬರುತ್ತೆ ಈ ಒಂದು ಮಂತ್ರದ ಪಾರಾಯಣದಿಂದ ಈ ಮಂತ್ರ ಬರದೇ ಇರೋರಿಗೆ ಇನ್ನೊಂದು ಶ್ಲೋಕ ಇದೆ ಕಾರ್ಯಮಸ್ಮತ್ ವೈರಿ ವಿನಾಶನ ಈ ಒಂದು ಶ್ಲೋಕ ಇದೆ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡ್ಬೋದು ಈ ಶ್ಲೋಕ ಪಾರಾಯಣಕ್ಕೆ ಪುರೋಹಿತರೆ ಮಾಡಬೇಕು ಅಂತೇನಿಲ್ಲ ಎಲ್ಲ ಹಿಂದೂ ಬಾಂಧವರು ಮಾತೆಯರು ಮಕ್ಕಳು ದೊಡ್ಡವರು ಎಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲೇ ಈ ಒಂದು ಶ್ಲೋಕ ಸರ್ವಾಬಾಧಾ ಪ್ರಶಮನಂ ತ್ವಯಾ ಕಾರ್ಯ ಅಸ್ಮದ್ ವೈರಿ ವಿನಾಶನಂ ಹಿಂದೂ ಧರ್ಮದ ವೈರಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಸಹ ಇದು ಒಂದು ಉತ್ತರವಾಗಿರುತ್ತದೆ ಈ ಒಂದು ಮಂತ್ರದಿಂದ ಬಹಳ ವಿಶೇಷವಾದಂತಹ ಶಕ್ತಿ ನಮ್ಮ ಸೈನಿಕರಿಗೆ ಬರ್ತದೆ ಅದನ್ನ ದಯಮಾಡಿ ಎಲ್ಲ ಪುರೋಹಿತರು ಎಲ್ಲ ಪುರೋಹಿತರು ನಾನು ಕೈ ಮುಡಿದ್ರು ಪ್ರಾರ್ಥನೆ ಮಾಡ್ತೇನೆ ಈ ಒಂದು ಮಂತ್ರ ಪಠಣ ಇವತ್ತಿನಿಂದ ಆರಂಭ ಆಗಿ ಯುದ್ಧ ಜಯಿಸುವ ದಿನದವರೆಗೂ ನಾವು ಮಂತ್ರ ಪಠಣವನ್ನು ನಮ್ಮ ನಮ್ಮ ಭಾರತೆಯ ಭಾರತಾಂಬೆಗಾಗಿ ನಾವು ಪ್ರಾರ್ಥನೆ ಮಾಡಿ ಸನಾತನ ಹಿಂದೂ ಧರ್ಮಕ್ಕಾಗಿ ಈ ಮಂತ್ರ ಪಠಣವನ್ನು ಮಾಡೋಣ ಮಾತೆಯರು ಮಕ್ಕಳು ಮನೆಯಲ್ಲಿ ಸರ್ವಾಬಾಧ ಶ್ಲೋಕವನ್ನು ಪಾರಾಯಣ ಮಾಡಿ ಇನ್ನು ಲಲಿತಾ ಸಹಸ್ರನಾಮ ಬರುವವರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಈ ಒಂದು ಯುದ್ಧಕ್ಕೆ ಸಿಂಧೂರ ಅನ್ನುವಂತ ಹೆಸರಿಟ್ಟಿದ್ದಾರೆ ಲಲಿತಾ ಸಹಸ್ರನಾಮ ಆರಂಭ ಬರುತ್ತೆ ಸಿಂಧೂರಋಣ ವಿಗ್ರಹ ಅಂತೇಳಿ ಭಾರತ ಮಾತೆಯ ವಿಗ್ರಹಕ್ಕೆ ಸಿಂಧೂರವನ್ನು ನಾವೆಲ್ಲರೂ ಒಟ್ಟಾಗಿಡೋಣ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಸಹ ಮಾತೆಯರು ಬರುವವರು ಎಲ್ಲರೂ ಒಟ್ಟಾಗಿ ಗುಂಪು ಗುಂಪಾಗಿ ಕೂತ್ಕೊಂಡು ದೇಶಕ್ಕಾಗಿ ಲಲಿತಾ ಸಹಸ್ರನಾಮ ಪಾರಾಯಣ ಮನ್ಯುಸೂಕ್ತ ಬರುವವರು ಮನ್ಯುಸೂಕ್ತ ಪಾರಾಯಣ ಕೊನೆಯ ಒಂದು ಮಂತ್ರವನ್ನಾದರೂ ಮತ್ತೊಮ್ಮೆ ಹೇಳ್ತೇನೆ ಸಂಸೃಷ್ಟಂ ಧನಮ್ ಸೃತ ಅಸ್ಮಭ್ಯಂ ದರು ಹೃದಯ ಆ ಪಾನೀಲ ಎಂತಾಮ್ ಈ ಒಂದು ಜಪವನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ಶತ್ರುಗಳಿಗೆ ಸೋಲಾಗಬೇಕು ಭಾರತದ ಎಲ್ಲ ಸೈನಿಕರಿಗೂ ಸಹ ಇದರಿಂದ ಜಯ ಆಗಬೇಕು ಭಾರತ ಮಾತೆಗೆ ಜಯ ಆಗಬೇಕು ಜೊತೆಯಲ್ಲಿ ಮೃತ್ಯುಂಜಯ ಜಪವನ್ನು ಸಹ ಆಯುಷ್ಯ ಜಪವನ್ನು ಸಹ ಮಾಡೋಣ ಎಲ್ಲ ಸೈನಿಕರಿಗೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಒಂದು ಜಪ ಅನುಷ್ಠಾನವನ್ನು ಇವತ್ತಿಂದ ಆರಂಭ ಮಾಡೋಣ ಅಂತ ಹೇಳಿ ಎಲ್ಲ ಸಂಘ ಸಂಸ್ಥೆ ನಮ್ಮ ಪುರೋಹಿತ ಪರಿಷತ್ ಆಗಿರ್ಬೋದು ಬ್ರಾಹ್ಮಣ ಮಹಾಸಭಾ ಆಗಿರ್ಬೋದು ಎಲ್ಲ ದೇವಸ್ಥಾನದ ಟ್ರಸ್ಟ್ ಎಲ್ಲ ಸಂಘ ಸಂಸ್ಥೆಯರಲ್ಲೂ ನಾವು ಒಟ್ಟಾಗಿ ಪ್ರಾರ್ಥನೆಯನ್ನು ಮಾಡೋಣ ಜೈ ಹಿಂದ್ ಭಾರತ್ ಮಾತಾ ಕಿ ಜೈ